ನಮಸ್ಕಾರ ಪ್ರಿಯ ವೀಕ್ಷಕರ, ಎಲ್ಲರಿಗೂ ನಮಸ್ಕಾರ. ಈ ವಿಚಾರ ಏನಪ್ಪ ಅಂದರೆ, ನೆಲಮಂಗಲ ಬಸ್ ನಿಲ್ದಾಣ, ಬೆಂಗಳೂರು ಏನು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ಬಸ್ ನಿಲ್ದಾಣ ಬಗ್ಗೆ ದಯವಿಟ್ಟು ನೋಡಿ. ಇದು ಎಷ್ಟು ವರ್ಷ ಆಯ್ತು, ಇವತ್ತು ಅಲ್ಲಿನ ಪ್ರಯಾಣಿಕರಿಗೆ ಕುಳಿತುಕೊಳ್ಳುವುದಕ್ಕೆ ಸರಿಯಾಗಿ ಜಾಗ ಇಲ್ಲ, ಬಿಸಿಲಲ್ಲಿ ನಿಂತ್ಕೋಬೇಕು, ಆಮೇಲೆ ಎಲ್ಲ ಕೊಚ್ಚೆ ಗಬ್ಬು ವಾಸನೆ, ಏನೂ ವ್ಯವಸ್ಥೆ ಸರಿ ಇಲ್ಲ. ಇನ್ನು ಎಷ್ಟು ವರ್ಷ ಅಂತ ಅದನ್ನು ರಿಪೇರಿ ಮಾಡ್ತಾರೆ, ಇನ್ನು ಎಷ್ಟು ವರ್ಷ ಅಂತ ಅದ್ರ ಬಿಲ್ಡಿಂಗ್ ಕಟ್ಟಿಸ್ತಾರೆ ಗೊತ್ತಿಲ್ಲ. ಆದರೆ ಇನ್ನೂ ಕುಲ್ಗೆಟ್ಟು ಹೋಗಿದೆ ಪಾಪ. ಎಲ್ಲ BMTCಗೂ ಬಸ್ಗೂ ಅದೇ ನಿಲ್ದಾಣ, KSRTC ಬಸ್ಗೂ ಅದೇ ನಿಲ್ದಾಣ. ನೋಡಿ, ಮುಂದೆಗಡೆ ನೋಡಿ. ದಯವಿಟ್ಟು ಆದಷ್ಟು ಬೇಗ ಈ ಸರ್ಕಾರ ಆಗಿರ್ಬೋದು ಮತ್ತು ಆ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ಬೋದು, ಇದ್ರ ಬಗ್ಗೆ ಸ್ವಲ್ಪ ಗಮನ ಇಟ್ಟು ಬೇಗ ಇದನ್ನು ವ್ಯವಸ್ಥೆ ಮಾಡಿಕೊಡಿ. ಜನಗಳಿಗೆ ಅಲ್ಲಿ ನಿಂತ್ಕೊಳ್ಳೋಕ್ಕೆ, ಕುಂತ್ಕೊಳ್ಳೋಕ್ಕೆ, ಹೋಗೋಕ್ಕೆ, ಬರೋಕ್ಕೆ ಸರಿಯಾದ ವ್ಯವಸ್ಥೆ ಇಲ್ಲ. ದಯವಿಟ್ಟು ಮತ ಹಾಕಿರೋರಿಗೆ ಇಂಥ ವ್ಯವಸ್ಥೆ ಮಾಡಬೇಡಿ. ಇದನ್ನು ಆದಷ್ಟು ಬೇಗ ಮಾಡಿ ಅಂತಂದು ಹೇಳಿ ನಿಮ್ಮನ್ನು ಕೈ ಮುಗಿದು ಕೇಳ್ಕೊತ ಇದೀನಿ. ನೋಡಿ, ಸ್ವಲ್ಪ ಒಂದು ನಿಮಿಷ ವಿಡಿಯೋ ಬರ್ತಾ ಇದೆ. ನೋಡಿ, ಎಲ್ಲ ನಮಸ್ಕಾರ. ಇದು ನೆಲಮಂಗಲ ಬಸ್ ನಿಲ್ದಾಣ ಯಾವ ರೀತಿ ಇದೆ, ಯಾವ ರೀತಿ ಕುಲ್ಗೆಟ್ಟೋಗಿದೆ, ಯಾವ ರೀತಿ ನೋಡಿ. ಎಲ್ಲ ಬರ್ತಾರೆ, ಅಲ್ಲೇ ಉಚ್ಚೆ ಒಯ್ತಾರೆ, ಅಲ್ಲೇ ಬಸ್ ನಿಲ್ಲಿಸ್ತಾರೆ, ಅಲ್ಲೇ ಓಡಾಡ್ತಾರೆ. ಮತ್ತು ಅಲ್ಲಿ ಜನಗಳಿಗೆ, ಸಾರ್ವಜನಿಕರಿಗೆ ಕುತ್ಕೊಳ್ಳೋಕೆ ಜಾಗ ಇಲ್ಲ, ಎಲ್ಲಿ ಕುಂತ್ಕೊಳ್ಳೋಕೆ ಜಾಗ ಇಲ್ಲ ಬಸ್ ಸ್ಟ್ಯಾಂಡಲ್ಲಿ. ಹೆಸ್ರಿಗೆ ಮಾತ್ರ ನೆಲಮಂಗಲ ಬಸ್ ನಿಲ್ದಾಣ ಅಷ್ಟೇ. ಹೇಳೋರು ಕೇಳೋರು ಯಾರಿಲ್ಲ. ನೋಡಿ, ತಗಡು ಕಟ್ಟಿ ನಿಲ್ಲಿಸ್ಬಿಟ್ಟವ್ರೆ. ಅದಿನ್ನು ಯಾವ ಶತಮಾನ ಕಟ್ತಾರೋ ಗೊತ್ತಿಲ್ಲ. ಕೆಲಸ ಅಂತೂ ಸಿಕ್ಕಾಪಟ್ಟೆ ನಿಧಾನಕ್ಕೆ ನಡೀತಾ ಇದೆ. ಕೆಲಸ ತುಂಬ ತುಂಬ ನಿಧಾನ ನಡೀತಾ ಇದೆ. ಏನಪ್ಪ ಅಂದರೆ, ಒಂದು ದಿನ ಮಾಡೋ ಕೆಲಸನ ಒಂದು ವಾರ ಮಾಡ್ತಾರೆ. ನೋಡಿ, ಇಷ್ಟೆಲ್ಲ ಬಸ್ ನಿಂತ್ಕೊಂತವೆ, ಆದರೆ ಜನಗಳಿಗೆ ಮಾತ್ರ ಕುಂತ್ಕೊಳ್ಳೋಕೆ ಎಲ್ಲೆಲ್ಲಿ ಒಂದು ಮೂಲೆಯಲ್ಲಿ ಚೇರ್ ಇಲ್ಲ, ಏನಿಲ್ಲ. ಪಾಪ ಎಲ್ಲಿ ಬೇಕಲ್ಲಿ ನಿಂತ್ಕೊಂತಾರೆ ಗಾಡಿಗಳು. ಆ ಟೂ ವೀಲರ್ ಕೂಡ ಒಳಗಡೆ ಬಂದು ಪಾರ್ಕಿಂಗ್ ಮಾಡ್ಕೊಂಡವ್ರೆ. ಅವು ಯಾರು ಗಾಡಿಗಳು, ಏನು ಜನಗಳು, ಏನು ಕಂಡ ಇವರು ಅಂತೂ ಇರಲ್ಲ, ಡಿಪೋದಲ್ಲಿ ನಿಲ್ಸಿರ್ತಾರೆ ಗಾಡಿಗಳೆಲ್ಲ. ಈ ಥರ ಇಲ್ಲಿ ನೋಡಿ, ಒಂದು ಸತಿ ಮಳೆ ಬಂದ್ರೆಲ್ಲ ಕೊಚ್ಚೆ. ನೋಡಿ, ಇಲ್ಲಿ ಕೆಲಸ ನಿಂತೋಗ್ಬಿಟ್ಟಿದೆ, ಕೆಲಸ ಮಾಡ್ತಾ ಇಲ್ಲ, ನಿಂತೋಗ್ಬಿಟ್ಟಿದೆ, ಕೆಲಸಗಾರರೇ ಇಲ್ಲ ಒಳಗಡೆ. ಇದು ಬಸ್ ನಿಲ್ದಾಣ ಅಂತಿದ್ದು ನಿಂತೋಗ್ಬಿಟ್ಟಿದೆ, ಕೆಲಸ ಮಾಡ್ತಾ ಇಲ್ಲ. ಈ ರೀತಿನ ಒಂದು ದಿನ ಮಾಡೋ ಕೆಲಸನ ತಿಂಗ್ಳುಗಟ್ಟಲೆ ವರ್ಷಾನುಗಟ್ಟಲೆ ಮಾಡ್ಕೊಂತ ಹೋದರೆ ಹೆಂಗೆ ಇದು? ಇನ್ನು ಎಷ್ಟು ವರ್ಷ ಅಂತ ನೋಡಿ. ಪಾಪ ಬಸ್ ನಿಲ್ದಾಣ ಎಲ್ಲೆಲ್ಲಿ ಬೇಕಲ್ಲೇ ನಿಂತ್ಕೊತಾರೆ, ಜನಗಳಿಗೆ ನಿಂತ್ಕೊಳ್ಳೋಕೆ ಜಾಗ ಇಲ್ಲ. ಪಾಪ ಅಜ್ಜಿ ಕುಂತ್ಕೋಬೇಕು, ಕಾಲು ನೋಯ್ತವೆ, ಸುಮ್ಮನೆ ಓಡಾಡ್ತೈತೆ ಆ ಕಡೆಗೆ ಈ ಕಡೆಗೆ. ಆಮೇಲೆ ಕೆಸರು ಕೊಚ್ಚೆ, ಸೊಳ್ಳೆಗಳು. ರಾತ್ರಿ ಅಂತೂ ಇಲ್ಲಿ 7 ಗಂಟೆ 6 ಗಂಟೆ ಮೇಲೆ ಇಲ್ಲಿ ನಿಂತ್ಕೊಳಕ್ಕಾಗಲ್ಲ. ಬಸ್ಗಳು ಏನಾರು ಲೇಟಾಗಿ ನೋಡಿ, ಕಸ ಎಲ್ಲ ಅಲ್ಲೇ, ಎಲ್ಲೆಲ್ಲಿ ಬೇಕು ಅಲ್ಲಲ್ಲೇ. ಯಾರು ಹೇಳಂಗಿಲ್ಲ ಕೇಳಂಗಿಲ್ಲ, ಎಲ್ಲ ಗಲೀಜಲ್ಲೇ. ಪಾಪ ಅಲ್ಲಿ ಕಂಟ್ರೋಲ್, ಅಲ್ಲಿ ಬಸ್ಸು ಡಿಪೋದವ್ರು ಆಫೀಸ್ನವ್ರು ಅಲ್ಲೇ ಕುಂತವೆ, ಆ ಗಬ್ಬು ವಾಸನೆಲ್ಲೇ ಕುಂತ್ಕೊಂಡವೆ. ಅವಕ್ಕೆ ಮನುಷ್ಯರು ಏನೋ ಗೊತ್ತಿಲ್ಲಪ್ಪ, ವಾಸನೆಲ್ಲೇ ಕುಂತ್ಕೊಂಡು ಅಲ್ಲಿ ಎಂಟ್ರಿ ಮಾಡೋದು ಬಸ್ಗಳನ್ನೆಲ್ಲ.
ಈ ರೀತಿ ನೋಡಿ ತಗಡು ಹೊಡೆದು ಬಿಟ್ಬಿಟ್ಟವ್ರೆ. ಒಳಗಡೆ ಕೆಲಸ ನಡೆಯುತ್ತೋ ಬಿಡುತ್ತೋ ಯಾರಿಗೆ ಗೊತ್ತು. ಕೆಲಸ ಅಂತೂ ನಿಂತಿದೆ ಇವಾಗ ಸದ್ಯಕ್ಕೆ, ನಡೀತಾ ಇಲ್ಲ ಕೆಲಸ. ನಿಧಾನಗತಿ, ಭಯಾನಕ ನಿಧಾನಗತಿ. ಸರ್ಕಾರದ ಕೆಲಸ ನಿಧಾನವಾದ ಕೆಲಸ. ಅದರಿಂದ ದಯವಿಟ್ಟು ಏನು ಮಾಡೋಕ್ಕಾಗಲ್ಲ, ಜನಗಳು ಅಡ್ಜಸ್ಟ್ ಮಾಡ್ಕೋಬೇಕು. ನೋಡಿ, ನಾವು ಕಷ್ಟದಲ್ಲೇ ಜೀವನ ಮಾಡ್ತಾಯಿದ್ದೀವಿ. ನೋಡಿ, ಇದೇ ಕಟ್ತಾ ಇರೋದು ಬಿಲ್ಡಿಂಗು ನಿಂತಿದೆ, ಕೆಲಸ ನಿಧಾನಗತಿಯಲ್ಲಿ ಸಾಗುತ್ತಾ ಇದೆ. ಯಾರು ಹೇಳುವವರು ಕೇಳುವವರು ಇಲ್ಲ. ಇನ್ನು ಎಷ್ಟು ವರ್ಷಕ್ಕೆ ಇದನ್ನು ಮುಗಿಸ್ತಾರೋ ಗೊತ್ತಿಲ್ಲ. ಇನ್ನು ಯಾರ್ಯಾರು ಎಷ್ಟು ಜನ ಮುಖ್ಯಮಂತ್ರಿ ಆಗಬೇಕೋ ಗೊತ್ತಿಲ್ಲ. ಒಟ್ಟು ಕೆಲಸ ನಿಂತು ಬಿಡುತ್ತೆ, ಇದು ಮಾಡ್ತಾ ಇಲ್ಲ. ಇನ್ನು ಎಷ್ಟು ದಿನ ಬೇಕು ಶಾಸಕರೇ, ನೆಲಮಂಗಲ ಶಾಸಕರು ಯಾರು, ದಯವಿಟ್ಟು ಇದನ್ನು ಸ್ವಲ್ಪ ಬೇಗ ಮುಖ್ಯಮಂತ್ರಿ ತಂದು ಮಾಡಿಸಿ, ಬೇಗ ಬೇಗ ಮಾಡಿಸಿ, ದಯವಿಟ್ಟು ಜನಗಳಿಗೆ ಅನುಕೂಲ ಮಾಡಿಕೊಡಿ. ಸ್ನೇಹಿತರೆ, ನೋಡಿದ್ರಲ್ಲ ಈ ಬಸ್ ನಿಲ್ದಾಣ ಯಾವ ರೀತಿ ಇದೆ, ಯಾವ ರೀತಿ ಕುಲಗೆಟ್ಟೋಗಿದೆ. ದಯವಿಟ್ಟು ನಾವು ಸುಮ್ಮನೆ ಓಟ್ ಹಾಕೋದಲ್ಲ, ಅವ್ರ ಹತ್ರ ದುಡ್ಡು ಇಸ್ಕೊಂಡು ಓಟ್ ಹಾಕ್ಬಿಟ್ರೆ ಈ ವ್ಯವಸ್ಥೆ. ನಾವು ಕರೆಕ್ಟಾಗಿ ಓಟ್ ಹಾಕಿದರೆ, ನಾವು ಮತದಾರರು ಎಲ್ಲಿವರೆಗೂ ಕರೆಕ್ಟಾಗಿ ಓಟ್ ಹಾಕೋದಿಲ್ವೋ, ಎಲ್ಲಿವರೆಗೂ ನ್ಯಾಯವಾಗಿ ಓಟ್ ಹಾಕೋದಿಲ್ವೋ, ಅಲ್ಲಿವರೆಗೂ ನಮ್ಮ ದೇಶ, ನಮ್ಮ ರಾಜ್ಯ, ನಮ್ಮ ಕ್ಷೇತ್ರ, ನಮ್ಮ ಜಿಲ್ಲೆ, ನಮ್ಮ ತಾಲೂಕು, ನಮ್ಮ ಗ್ರಾಮ ಯಾವುದೇ ಕಾರಣಕ್ಕೂ ಉದ್ಧಾರ ಆಗಲ್ಲ. ಉದ್ಧಾರ ಆದರೂ ಕೂಡ ಬೇಗ ಉದ್ಧಾರ ಆಗಲ್ಲ, ಅತೀ ಕಡಿಮೆ, ನಿಧಾನವಾಗಿ ನಿಧಾನವಾಗಿ. ನಮ್ಮ ದೇಶ ಇವತ್ತು ಭಾಳ ಅದ್ಭುತವಾಗಿ ಬೆಳೀತಾ ಇದೆ. ನಾವು ಸಿಕ್ಕಾಪಟ್ಟೆ ಲಕ್ಷಾಂತರ ಕೋಟಿಗಟ್ಟಲೆ ನಾವು ತೆರಿಗೆ ಕಟ್ತಾ ಇದ್ದೀವಿ. ಆದರೆ ನಾವು ಕಟ್ಟುವ ತೆರಿಗೆಗೆ ಅದು ಕೆಲಸಗಳು ನಡೀತಾ ಇಲ್ಲ. ಇದನ್ನು ಜನಗಳು ಕೇಳಬೇಕಾಗಿದೆ. ಸತ್ತ ಪ್ರಜೆಗಳಾಗಬಾರ್ದು. ದಯವಿಟ್ಟು ಸತ್ತು ಪ್ರಜೆಗಳಾಗಕ್ಕೆ ಹೋಗಬೇಡಿ. ಓಟ್ ಹಾಕಿರ್ತೀರಾ, ನ್ಯಾಯವಾಗಿ ಓಟ್ ಹಾಕಿ. ಹೆಂಗೆ ನೀವು ನಾವು ನ್ಯಾಯವಾಗಿ ಇರಬೇಕಪ್ಪ, ನಿಯತ್ತಾಗಿರ್ಬೇಕಪ್ಪ ಅಂತೀರಲ್ಲ, ನಿಯತ್ತಾಗಿ ಓಟ್ ಹಾಕಿದರೆ ಪ್ರತಿಯೊಂದು ಊರಲ್ಲೂ ಶಾಸಕರನ್ನ ಕತ್ತಿನ ಪಟ್ಟಿ ಹಿಡಿದು ಕೇಳ್ಬೋದು, ಯಾಕೆ ನಮ್ಮೂರಲ್ಲಿ ಇನ್ನೂ ಮಾಡಿಲ್ಲ, ಯಾಕೆ ನೀನು ಯಾಕೆ ಗೆದ್ದಿದ್ಯಾ, ನೀನೇನು ಗೆಣಸ್ಗಳಕ್ಕೆ ಗೆದ್ದಿದ್ಯಾ, ಇನ್ನೇನು ಸೋಕಿ ಮಾಡೋಕ್ಕೆ ಗೆದ್ದಿದ್ಯಾ ಅಂತಂದು ಹೇಳ್ಬಿಟ್ಟು ಈ ಥರ ನಾವು ಶಾಸಕರನ್ನಾಗಿರ್ಬೋದು, ಮಂತ್ರಿನಾಗಿರ್ಬೋದು, ಕತ್ತಿನ ಪಟ್ಟಿ ಹಿಡಿದು ಕೇಳ್ಬೋದು, ಮಕ್ ಮಕ್ ಉಗಿದು ಕೇಳ್ಬೋದು. ಯಾಕಂದರೆ ಇದರಲ್ಲಿ ಸುಮಾರು ಇವಾಗ 100ರಲ್ಲಿ 80 ಜನ ನಾವು ದುಡ್ಡಿಸ್ಕೊಂಡೇ ಓಟ್ ಹಾಕೋದು. 100ರಲ್ಲಿ 80 ಜನ ಮತದಾರರು ದುಡ್ಡಿಸ್ಕೊಂಡೇ ಓಟ್ ಹಾಕೋದು. ಇದನ್ನು ಚುನಾವಣೆ ಅನ್ನೋದನ್ನ ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ. ನೋಡಿ, ನಮ್ಮ ದೇಶದಲ್ಲಿ ದುಡ್ಡಿಗೇನು ಕೊರತೆ ಇಲ್ಲ, ಎಲ್ಲ ಭಯಂಕರ ಕೋಟ್ಯಾಧಿಪತಿಗಳು ಆಗ್ತಾಯಿದ್ದಾರೆ ರಾಜಕಾರಣಿಗಳು. ಯಾಕೆ ರಾಜ್ಯ ಉದ್ಧಾರ, ರಾಜ್ಯದ ಅಭಿವೃದ್ಧಿ ಯಾಕೆ ಆಗ್ತಾ ಇಲ್ಲ, ನಿಮ್ಮ ಕ್ಷೇತ್ರದ ಅಭಿವೃದ್ಧಿ ಯಾಕೆ ಆಗ್ತಾ ಇಲ್ಲ? ಅವರು ನುಂಗಿ ನೀರು ಕುಡಿತಾ ಇದ್ದಾರೆ, ಅವರು ಮಾತ್ರ ಶ್ರೀಮಂತರಾಗ್ತಾ ಇದ್ದಾರೆ, ಅವರು ಕೋಟ್ಯಾಧಿಪತಿಗಳಾಗ್ತಾ ಇದ್ದಾರೆ. ನೀವು ಮತದಾರರು 200 ರೂಪಾಯಿ 300 ರೂಪಾಯಿ ಇಸ್ಕೊಂಡು ಓಟ್ ಹಾಕಿ ಭಿಕ್ಷಾಧಿಪತಿಗಳಾಗ್ತಾ ಇದ್ದೀರಾ. ಪ್ರತಿಯೊಂದೂ ಕೂಡ ಇವತ್ತು ನಾವು ಓಟು ಹಾಕ್ಬಿಟ್ಟು ಹೋರಾಟ ಮಾಡಿ ಹೋರಾಟ ಮಾಡಿ ಪಡ್ಕೋಬೇಕಾಗಿದೆ. ಒಂದು ತಿಂಗಳು ಆಗುವ ಕೆಲಸನ 1-2 ವರ್ಷ ಮಾಡ್ತಾರೆ, ಒಂದು ವರ್ಷ ಆಗುವ ಕೆಲಸನ 10 ವರ್ಷ ಮಾಡ್ತಾರೆ. ಅರ್ಥ ಮಾಡ್ಕೊಳ್ಳಿ, ಬದಲಾವಣೆಯಾಗಿ ಮತದಾರರೇ. ದಯವಿಟ್ಟು ನಿಯತ್ತಾಗಿ ಓಟ್ ಹಾಕಿದರೆ ನಿಯತ್ತಾಗಿ ಅವರು ಕೂಡ ಕೆಲಸ ಮಾಡ್ತಾರೆ. ಎಲ್ಲಿದು ಚುನಾವಣೆ ಅನ್ನೋದು ಬಿಸ್ನೆಸ್ ಆಗ್ತಾ ಇದೆಯೋ ಅಲ್ಲಿವರೆಗೂ ಕೂಡ ಇದೇ ಥರ ಏನು ಮಾಡೋಕ್ಕಾಗಲ್ಲ. ದಯವಿಟ್ಟು ಬರೀ ನೆಲಮಂಗಲ ಒಂದಲ್ಲ, ಇದೇ ಥರ ಬಸ್ ನಿಲ್ದಾಣಗಳು ಕೆಲವು ಕಡೆ ತುಂಬ ಕುಲಗೆಟ್ಟು ಹೋಗಿದ್ದಾವೆ. ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಅವ್ರಿವ್ರಿಗೆ ಕೆಲ್ಸಕ್ಕೆ ಬರದಿರೋ ಕಾಮೆಂಟ್ಗಳು ಮಾಡೋ ಬದಲು ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಇಂಥ ವ್ಯವಸ್ಥೆ ಇದೆ ಅನ್ನೋದನ್ನ ದಯವಿಟ್ಟು ನಿಮ್ಮ ಕ್ಷೇತ್ರದ ಶಾಸಕರಿಗೆ, ನಿಮ್ಮ ಕ್ಷೇತ್ರದ ಸರ್ಕಾರಿ ಅಧಿಕಾರಿಗಳಿಗೆ ತಿಳಿಸ್ಕೊಡಿ ಅಂತ ಪ್ರತಿಯೊಬ್ಬ ನಾಗರಿಕರಲ್ಲೂ ಕೇಳ್ಕೊಂತಿದ್ದೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗಲಿ. ಇದೇ ಥರ ನಿಮ್ಮೂರಲ್ಲಿ ಏನಾದ್ರು ವ್ಯವಸ್ಥೆ ಇದ್ದರೆ ದಯವಿಟ್ಟು ನಿಮ್ಮ ಕೈಲಿ ಮಾಡೋಕ್ಕಾಗಲಿಲ್ಲ ಅಂದರೂ ಕೂಡ ಆ ವಿಡಿಯೋ ಮಾಡಿ ನಮಗೆ ಕಳಿಸಿ, ಅದ್ರ ಬಗ್ಗೆ ಏನಿದೆ ಆ ವಿಚಾರ ಮಾಡಿ ಹಾಕ್ತೀವಿ. ದಯವಿಟ್ಟು ಈ ನೆಲಮಂಗಲ ಬಸ್ ನಿಲ್ದಾಣವನ್ನು ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಶಾಸಕರೇ, ದಯವಿಟ್ಟು ಇದನ್ನು ಪ್ರಯಾಣಿಕರಿಗೆ ಅನುಕೂಲ ಮಾಡಿಕೊಡಿ, ಪ್ರಯಾಣಿಕರಿಗೆ ಒಂದು ವ್ಯವಸ್ಥೆ ಮಾಡಿಕೊಡಿ ಅಂತಂದು ಹೇಳಿ ನಿಮ್ಮಲ್ಲಿ ಕೈ ಮುಗಿದು ಬೇಡಿಕೊಳ್ತಾ ಇದ್ದೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.